ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಭಾರತ ತನ್ನ ಬಂಗಾರವನ್ನ ಮನೆಗೆ ತರ್ತಾ ಇದೆ. ಲಂಡನ್ನಿಂದ ನೇರ ನಾಗ್ಪುರಕ್ಕೆ 64 ಟನ್, ಹೌದು 64,000 ಕೆಜಿ ಚಿನ್ನ. ಯಾಕೆ ಇದ್ದಕ್ಕಿದ್ದಂತೆ ಯಾಕೆ? ಇದರ ಹಿಂದೆ RBIಯ ಮಾಸ್ಟರ್ ಪ್ಲಾನ್ ಏನಾದರೂ ಇದೆಯಾ? ಡಾಲರ್ ಆಟ ಮುಗ್ದೆ ಹೋಯ್ತಾ? ಭಾರತದ ಫಾರೆಕ್ಸ್ನಲ್ಲಿ ಈಗ ಬಂಗಾರದ್ದೇ ದರ್ಬಾರ. ನಮ್ಮ ಈ ವಿದೇಶಿ ವಿನಿಮಯದಲ್ಲಿ 14% ಈಗ ಬರೀ ಚಿನ್ನ. ಇವತ್ ನಾನ್ ನಿಮಗೆ ಹೇಳ್ತೀನಿ, ಭಾರತ ಯಾಕೆ ಈ ದೊಡ್ಡ ಹೆಜ್ಜೆಗೆನ ಇಟ್ಟಿದೆ, BRICS ದೇಶಗಳಿಗೂ ಇದಕ್ಕೂ ಏನ್ ಸಂಬಂಧ, ಅಮೆರಿಕದ ಡಾಲರ್ ಕತೆಗೇನು, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಈ ಬ್ರೇಕಿಂಗ್ ನ್ಯೂಸ್ ಏನು ಅಂತ ನೋಡೋಣ. ಚಿನ್ನ ವಾಪಸ್ ತಾಯ್ನಾಡಿಗೆ, ಈ ಮಾತು ಈಗ ಬಹಳ ಸದ್ದು ಮಾಡ್ತಾ ಇದೆ. ಈ ವರ್ಷ ಅಂದ್ರೆ 2024-25ರ ಹಣಕಾಸು ವರ್ಷದಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ ಮಧ್ಯ RBI ಬರೋಬ್ಬರಿ 64 ಟನ್ ಚಿನ್ನವನ್ನ ಲಂಡನ್ನಿಂದ ಭಾರತಕ್ಕೆ ತಂದಿದೆ. ನಿಮಗೆ ಆಶ್ಚರ್ಯ ಆಗಬಹುದು, ನಮ್ಮ ಚಿನ್ನ ಲಂಡನ್ನಲ್ಲಿ ಏನ್ ಮಾಡ್ತಿತ್ತು ಅಂತ. ನೋಡಿ, ಇದು ಬಹಳ ವರ್ಷಗಳ ಕತೆ. ಜಗತ್ತಿನ ಬಹಳಷ್ಟು ದೇಶಗಳು ತಮ್ಮ ಚಿನ್ನದ ರಿಸರ್ವ್ನ ಒಂದು ಭಾಗವನ್ನ ಲಂಡನ್ನಲ್ಲಿರುವ ಬ್ಯಾಂಕ್ ಆಫ್ ಇಂಗ್ಲೆಂಡ್ ವಾಲ್ಟ್ಗಳಲ್ಲಿ ಇಟ್ಟಿರ್ತವೆ. ಯಾಕೆ ಅಂದ್ರೆ ಒಂದು ಅದು ಸೇಫ್ ಅಂತ, ಇನ್ನೊಂದು ಲಂಡನ್ ಜಗತ್ತಿನ ಅತಿದೊಡ್ಡ ಗೋಲ್ಡ್ ಮಾರ್ಕೆಟ್. ಅಲ್ಲಿಂದ ಚಿನ್ನವನ್ನ ಅಡಗಿಡೋದು, ಸಾಲ ತಗೊಳ್ಳೋದು ಮತ್ತು ಮಾರಾಟ ಮಾಡೋದು ಸುಲಭ ಅಂತ. ಆದ್ರೆ ಈಗ ಆಟ ಬದಲಾಗಿದೆ. RBI ಹೇಳ್ತಾಗಿದೆ, ಸಾಕು, ನಮ್ಮ ಚಿನ್ನ ನಮ್ಮ ಹತ್ರನೇ ಇರಲಿ. ಈ 64 ಟನ್ ಚಿನ್ನ ಬಂದಿದ್ದೆ ತಡ ಈಗ ಭಾರತದಲ್ಲಿ ಅಂದ್ರೆ ನಮ್ಮ ದೇಶದ ಒಳಗೆ ಇರುವ ಒಟ್ಟು ಚಿನ್ನದ ಪ್ರಮಾಣ 575.8 ಟನ್ಗಳಿಗೆ ಏರಿದೆ. ಒಂದು ನಿಮಿಷ ಈ ನಂಬರನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಹತ್ರ ಒಟ್ಟು ಇರೋದು ಸುಮಾರು 880 ಟನ್ ಚಿನ್ನ. ಅದರಲ್ಲಿ 575 ಟನ್ ಈಗ ನಮ್ಮಲ್ಲೇ ಇದೆ, ಅಂದ್ರೆ ಮೂರನೇ ಎರಡರಷ್ಟು ಭಾಗ. ಸ್ನೇಹಿತರೆ, ಇದು ಚಿಕ್ಕ ವಿಷಯ ಅಲ್ಲ. ಮಾರ್ಚ್ 2023ರಿಂದ ಇಲ್ಲಿವರೆಗೆ ಸುಮಾರು 280 ಟನ್ ಚಿನ್ನ ಇಂಗ್ಲೆಂಡ್ನಿಂದ ವಾಪಸ್ ಬಂದಿದೆ. ಒಂದ್ ಕಾಲ ಇತ್ತು 60ರಿಂದ 70% ಚಿನ್ನ ಹೊರದೇಶಗಳಲ್ಲೇ ಇರ್ತಾ ಇತ್ತು. ಈಗ ಕತೆ ಪೂರ್ತಿ ಉಲ್ಟಾ ಆಗಿದೆ. ಬಹುಪಾಲು ಚಿನ್ನ ಈಗ ಭಾರತದಲ್ಲೇ, ನಾಗ್ಪುರ ಮತ್ತು ಮುಂಬೈನ RBI ವಾಲ್ಟ್ಗಳಲ್ಲಿ ಭದ್ರವಾಗಿದೆ. ಆದ್ರೆ ಯಾಕೆ ಇದ್ದಕ್ಕಿದ್ದಂತೆ ಈ ಬುದ್ಧಿವಂತಿಕೆ ಯಾಕೆ ಬಂತು ಅಂತ ನೀವು ಕೇಳಬಹುದು. ಇದರ ಹಿಂದೆ ಇರೋದು ಒಂದೇ ಒಂದು ಕಾರಣ ಅಲ್ಲ, ಹಲವಾರು ಕಾರಣಗಳಿವೆ. ಮೊದಲನೇ ಮತ್ತು ಅತಿ ಮುಖ್ಯ ಕಾರಣ ಅಂದ್ರೆ ಡಿ ರಿಸ್ಕಿಂಗ್, ಅಂದ್ರೆ ರಿಸ್ಕ್ ಕಡಿಮೆ ಮಾಡ್ಕೊಳ್ಳೋದು. ಯಾವ ರಿಸ್ಕ್ ಅಂದ್ರೆ ಜಿಯೋಪಾಲಿಟಿಕಲ್ ರಿಸ್ಕ್. ಹೌದು, 2022ರಲ್ಲಿ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾದಾಗ ಏನಾಯ್ತು ಹೇಳಿ? ಅಮೆರಿಕ ಮತ್ತು ಯುರೋಪ್ ರಷ್ಯಾದ ಸುಮಾರು $300 ಬಿಲಿಯನ್ ಆಸ್ತಿಯನ್ನ ಫ್ರೀಸ್ ಮಾಡಿದ್ವು. ಅಂದ್ರೆ ರಷ್ಯಾ ಆ ದುಡ್ಡನ್ನ ಮುಟ್ಟೋ ಹಾಗಿಲ್ಲ. ಅದಕ್ಕೂ ಮೊದಲು ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಬಂದಾಗ ಅವರ ಆಸ್ತಿಯನ್ನೂ ಸಹ ಫ್ರೀಸ್ ಮಾಡಲಾಗಿತ್ತು. ಇದನ್ನ ನೋಡಿ ಜಗತ್ತಿನ ಉಳಿದ ದೇಶಗಳಿಗೆ ಭಯ ಶುರುವಾಯಿತು. ಅರ್ರೆ, ನಾಳೆ ನಮಗೂ ಅಮೆರಿಕಾಗೂ ಏನಾದ್ರೂ ಜಗಳ ಆದ್ರೆ ನಮ್ಮ ದುಡ್ಡನ್ನು ಹೀಗೆ ಫ್ರೀಸ್ ಮಾಡಿಬಿಟ್ರೆ, ನಮ್ಮ ಚಿನ್ನ ಲಂಡನ್ನಲ್ಲಿದೆ, ಅದನ್ನು ಅವರು ಕೊಡಲ್ಲ ಅಂದ್ರೆ ಏನ್ ಮಾಡೋದು? ಸ್ನೇಹಿತರೆ, ಒಬ್ರು ದೊಡ್ಡ ಎಕನಾಮಿಸ್ಟ್ ಹೇಳಿದ ಮಾತು ಇಲ್ಲಿ ನೆನಪಾಗುತ್ತೆ.
ಯಾವ ಚಿನ್ನ ನಿಮ್ಮ ಕಸ್ಟಡಿಯಲ್ಲಿ ಇಲ್ವೋ ಅದು ನಿಮ್ಮ ಚಿನ್ನವೇ ಅಲ್ಲ. ಹೌದು, ಇದು ಕಹಿ ಸತ್ಯ. ಇದೇ ಕಾರಣಕ್ಕೆ ಭಾರತ ಅಷ್ಟೇ ಅಲ್ಲ, ಪೋಲ್ಯಾಂಡ್ 100 ಟನ್ ಚಿನ್ನವನ್ನ ವಾಪಸ್ ತರಿಸಿಕೊಳ್ತು ಮತ್ತು ಹಂಗೇರಿ 63 ಟನ್ ಚಿನ್ನವನ್ನ ತರಿಸಿಕೊಳ್ತು. ಇನ್ನು ಜರ್ಮನಿ 300 ಟನ್ ಚಿನ್ನವನ್ನ ವಾಪಸ್ ತರಿಸಿಕೊಳ್ತು. ಟರ್ಕಿ ಕೂಡ ಇದೇ ರೀತಿ ಮಾಡಿದೆ. ನೆನ್ಪಿರ್ಲಿ, ಇವರಲ್ಲಿ ಬಹಳಷ್ಟು ದೇಶಗಳು ಅಮೆರಿಕದ ಮಿತ್ರರು, ನ್ಯಾಟೋ ಪಾರ್ಟ್ನರ್ಗಳು ಹೌದು. ಅವರಿಗೆ ಇಂಗ್ಲೆಂಡ್, ಅಮೆರಿಕ ಮೇಲೆ ಭರವಸೆನೇ ಇಲ್ಲ. ಇನ್ನು ನಾವು ದೂರದ ಭಾರತೀಯರು ನಮ್ಮ ಪಾಡೇನೇಳಿ. ಸೊ ಮೊದಲ ಕಾರಣ ಸ್ಪಷ್ಟವಾಯಿತು, ನಮ್ಮ ಆಸ್ತಿ ನಮ್ಮ ಹಿಡಿತದಲ್ಲಿರಬೇಕು. ವೆಸ್ಟರ್ನ್ ಫೈನಾನ್ಷಿಯಲ್ ಸಿಸ್ಟಮ್ ಮೇಲೆ ನಂಬಿಕೆ ಕಡಿಮೆಯಾಗ್ತಾ ಇದೆ. ಇದು ಮೊದಲನೇ ಕಾರಣ. ಈಗ ಎರಡನೇ ಕಾರಣ ಯಾವುದು ಅಂದ್ರೆ ಡಾಲರ್ ವರ್ಸಸ್ ಬಂಗಾರ. ಹೌದು, RBI ಒಂದು ಸ್ಟ್ರಾಟಜಿಯನ್ನ ಬದಲಾಯಿಸ್ತಾಗಿದೆ. ಅದು ಏನು ಅಂದ್ರೆ ಕಡಿಮೆ ಡಾಲರ್ ಹೆಚ್ಚು ಚಿನ್ನ. ಸ್ನೇಹಿತರೆ, ನಮ್ಮ ವಿದೇಶಿ ವಿನಿಮಯ ಮೀಸಲು ಅಂದ್ರೆ ಫಾರೆಕ್ಸ್ ರಿಸರ್ವ್ ಅಂದ್ರೆ ಏನ್ ಹೇಳಿ? ನಮ್ಮ ಹತ್ರ ಇರುವ ಒಟ್ಟು dollar, euro, pound, Japanese yen ಮತ್ತು ಬಂಗಾರ. ಒಂದ್ ಕಾಲದಲ್ಲಿ ನಮ್ಮ ಫಾರೆಕ್ಸ್ ರಿಸರ್ವ್ನಲ್ಲಿ 60ರಿಂದ 70% ಬರೀ ಅಮೆರಿಕನ್ ಡಾಲರ್ ಇರ್ತಾ ಇತ್ತು. ಯಾಕಂದ್ರೆ ಡಾಲರ್ ಕಿಂಗ್ ಆಗಿತ್ತು. ಆದ್ರೆ ಈಗ RBI American dollar ಬಾಂಡ್ಗಳನ್ನ ಕಡಿಮೆ ಮಾಡ್ತಾಗಿದೆ. ಹೌದು, ಒಂದು ವರ್ಷದ ಹಿಂದೆ ನಮ್ಮ ಹತ್ರ $238 ಬಿಲಿಯನ್ ಮೌಲ್ಯದ US treasury ಬಾಂಡ್ಗಳು ಇದ್ವು. ಈಗ ಅದು $219 ಬಿಲಿಯನ್ಗೆ ಇಳಿದಿದೆ. ನಮ್ಮ ಒಟ್ಟು ಫಾರೆಕ್ಸ್ ರಿಸರ್ವ್ ಜಾಸ್ತಿ ಆಗಿದ್ರೂ ನಾವು ಡಾಲರ್ ಹೋಲ್ಡಿಂಗ್ ಅನ್ನ ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡ್ತಿದ್ದೀವಿ. ಹಾಗಾದ್ರೆ ಆ ದುಡ್ಡನ್ನ ಎಲ್ಲಿ ಹಾಕ್ತಿದ್ದೀವಿ? ಅದೇ ಕಣ್ರಿ, ಬಂಗಾರದಲ್ಲಿ. ಇತ್ತೀಚಿನ ವರದಿಗಳ ಪ್ರಕಾರ ನಮ್ಮ ಫಾರೆಕ್ಸ್ ರಿಸರ್ವ್ನಲ್ಲಿ ಬಂಗಾರದ ಪಾಲು 13.9%, ಅಂದ್ರೆ ಸುಮಾರು 14%ಗೆ ಮುಟ್ಟಿದೆ. ಇದರ ಮೌಲ್ಯ ಮೊದಲ ಬಾರಿಗೆ $100 ಬಿಲಿಯನ್ ಗಡಿಯನ್ನ ದಾಟಿದೆ. ಈಗ ಅದು $102 ಬಿಲಿಯನ್. ಸ್ನೇಹಿತರೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಬಂಗಾರ ಈಗ ಬರೀ ಸಣ್ಣ ಕಾಂಪೊನೆಂಟ್ ಅಲ್ಲ, ಇದೊಂದು ಮೇಜರ್ ಡೈವರ್ಸಿಫೈಯರ್ ಆಗಿದೆ. $100 ಬಿಲಿಯನ್ ಮೌಲ್ಯದ ಚಿನ್ನ ನಮ್ಮ RBI ಹತ್ರ ಇದೆ. ಯಾಕೆ ಚಿನ್ನ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ಚಿನ್ನದ ಬೆಲೆ ಜಾಗತಿಕವಾಗಿ ಏರ್ತಾಲೇ ಇದೆ. ಇದಲ್ಲದೆ ಜಗತ್ತಿನಲ್ಲಿ ಎಷ್ಟೇ ಯುದ್ಧಗಳಾಗ್ಲಿ, ಆರ್ಥಿಕ ಸಂಕಷ್ಟನೇ ಬರಲಿ, ಕರೆನ್ಸಿಗಳ ಮೌಲ್ಯ ಬೀಳಲಿ, ಚಿನ್ನದ ಮೌಲ್ಯ ಮಾತ್ರ ಬೀಳಲ್ಲ. ಅದು ಸೇಫ್ ಹೆವೆನ್ ಅಂತ ಹೇಳ್ತಾರೆ. ಅಂದ್ರೆ ಚಿನ್ನದ ಮೇಲೆ ಭರವಸೆ ಜಾಸ್ತಿ ಇದೆ. ಅದಲ್ಲದೆ ಅಮೆರಿಕದ ಎಕನಾಮಿ ಬಗ್ಗೆಯೇ ಈಗ ಬಹಳಷ್ಟು ಅನಿಶ್ಚಿತತೆ ಇದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಬ್ಯಾಂಕ್ ಆಫ್ ಬರೋಡಾದ ಎಕನಾಮಿಸ್ಟ್ ಒಬ್ರು ಹೇಳಿದ್ರು, ಇವತ್ತಿನ ಪರಿಸ್ಥಿತಿಯಲ್ಲಿ US economy ಮೇಲೆ ಬೆಟ್ ಮಾಡೋದು ರಿಸ್ಕ್ ತೆಗೆದುಕೊಂಡಂತೆ. ಆದ್ರೆ ಚಿನ್ನದ ಮೇಲೆ ಬೆಟ್ ಮಾಡಿದ್ರೆ ಆದ್ರೆ ಬೆಲೆ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಿದೆ. ಸಾವಿರಾರು ವರ್ಷಗಳಿಂದ ಎಷ್ಟೋ ಸಾಮ್ರಾಜ್ಯಗಳು ಬಂದಿವೆ ಹೋಗಿವೆ, ಕರೆನ್ಸಿಗಳು ಬದಲಾಗಿವೆ, ಆದ್ರೆ ಚಿನ್ನ ಮಾತ್ರ ಶಾಶ್ವತವಾಗಿದೆ. RBIಗೆ ಈ ಸತ್ಯ ಚೆನ್ನಾಗಿ ಗೊತ್ತಾಗಿದೆ. ಇದು ಭಾರತ ಬಂಗಾರದ ಮೇಲೆ ಅವಲಂಬಿತವಾಗೋಕೆ ಎರಡನೇ ಕಾರಣವಾಗಿದೆ. ಇನ್ನು ಈಗ ಮೂರನೇ ಕಾರಣಕ್ಕೆ ಬರೋಣ.
ಭಾರತ 64 ಟನ್ ಚಿನ್ನವನ್ನ ತಂದಿದೆ. ಡಾಲರ್ ಹೋಲ್ಡಿಂಗ್ ಅನ್ನ ಕಡಿಮೆ ಮಾಡ್ತಾಗಿದೆ. ಇದರ ಅರ್ಥ ಇಷ್ಟೇ, ಭಾರತ ಡಿ ಡಾಲರೈಸೇಷನ್ ಅನ್ನ ಮಾಡ್ತಾಗಿದೆ. ಜಗತ್ತಿನಿಂದ ಡಾಲರ್ನ ಪ್ರಾಬಲ್ಯವನ್ನ ಮುಗಿಸುವ ಆಟದಲ್ಲಿ ಭಾರತವು ಈಗ ಶಾಮೀಲಾಗ್ತಾಗಿದೆ. ನೋಡಿ, ನಾವು ಆ ಮಾತನ್ನ ಜೋರಾಗಿ ಹೇಳೋದು ಬೇಡ, ಯಾಕಂದ್ರೆ ಆ ಮಾತು ಕೇಳಿದ್ರೆ ಅಮೆರಿಕದ ಪ್ರೆಸಿಡೆಂಟ್ಗೆ ಬಹಳ ಬೇಜಾರಾಗುತ್ತೆ. ಆಮೇಲೆ ಅವರು ಏನೇನೋ ಮಾತಾಡೋಕೆ ಶುರು ಮಾಡ್ತಾರೆ. ಆದ್ರೆ ಏನೋ ಒಂದು ಆಟ ನಡೀತಿರೋದು ಮಾತ್ರ ಸತ್ಯ ಅಂತಾನೆ ಹೇಳ್ಬಹುದು. ಒಂದು ಕಡೆ BRICS ದೇಶಗಳು ಅಂದ್ರೆ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ ಮತ್ತು ಸೌತ್ ಆಫ್ರಿಕಾಗಳು ಈಗ ಹೊಸದಾಗಿ ಸೇರಿದ ದೇಶಗಳಾದ ಇವರೆಲ್ಲರೂ ಸೇರಿ ಡಾಲರ್ ಅಲ್ಲದೆ ಬೇರೆ ವ್ಯವಸ್ಥೆ ಬೇಕು ಅಂತ ಮಾತನಾಡ್ತಾಗಿದ್ದಾರೆ. ನಾವ್ಯಾಕೆ ನಮ್ಮ ವ್ಯಾಪಾರವನ್ನ ಡಾಲರ್ನಲ್ಲೇ ಮಾಡಬೇಕು, ನಮ್ಮ ನಮ್ಮ ಕರೆನ್ಸಿಗಳಲ್ಲೇ ಮಾಡೋಣ ಅಂತಿದ್ದಾರೆ. ಇನ್ನು ಚೀನಾ, ರಷ್ಯಾ ಇವೆಲ್ಲರೂ ಅತಿ ಹೆಚ್ಚು ಚಿನ್ನವನ್ನ ಖರೀದಿಸ್ತಾಗಿದ್ದಾರೆ. ಯಾಕಂದ್ರೆ ಡಾಲರ್ ಅನ್ನ ಬ್ಯಾಲೆನ್ಸ್ ಮಾಡಲು. ಈಗ ಭಾರತ ಕೂಡ ಅದೇ ದಾರಿಯಲ್ಲಿ ಸಾಕ್ತಾಗಿದೆ. ನಾವು ಡಾಲರ್ ಅನ್ನ ಸಂಪೂರ್ಣವಾಗಿ ಬಿಟ್ಟು ಬಿಡ್ತೀವಿ ಅಂತಲ್ಲ, ಆದ್ರೆ ಎಲ್ಲ ಮೊಟ್ಟೆಗಳನ್ನ ಒಂದೇ ಬುಟ್ಟಿಯಲ್ಲಿ ಇಡೋದು ಬೇಡ ಅಂತ. ಡಾಲರ್ ಮೇಲೆ ಅತಿಯಾಗಿ ಅವಲಂಬನೆ ಅಪಾಯಕಾರಿ. ಅದಕ್ಕಾಗಿಯೇ ಒಂದು ಕಡೆ ಡಾಲರ್, ಇನ್ನೊಂದು ಕಡೆ ಬಂಗಾರ, ಹೀಗೆ ಬ್ಯಾಲೆನ್ಸ್ ಮಾಡಲಾಗ್ತಾಗಿದೆ. ಈಗಾಗಲೇ ಟ್ರಂಪ್ ಅವರ ಅಮೆರಿಕ ಫಸ್ಟ್ ನೀತಿಯಿಂದ ಜಗತ್ತಿನಾದ್ಯಂತ ಟ್ರೇಡ್ ವಾರ್ ಶುರುವಾಗುವ ಸಾಧ್ಯತೆ ಶುರುವಾಗಿದೆ. ಯಾವ ದೇಶದ ಮೇಲೆ ಯಾವಾಗ ಟ್ಯಾರಿಫ್ ಹಾಕ್ತಾರೋ, ಯಾರ ಜೊತೆ ಯಾವಾಗ ಜಗಳ ಮಾಡ್ತಾರೋ ಗೊತ್ತಿಲ್ಲ. ಅಂತಹ ಅನಿಶ್ಚಿತೆಯ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ಏನಿರ್ಬೇಕೇಳಿ? ಚಿನ್ನ. ಹಾಗಾಗಿ ಈ Geopolitics, ರಷ್ಯಾ ಯುದ್ಧ, BRICS ಹಾಗೂ ಟ್ರಂಪ್ ಫ್ಯಾಕ್ಟರ್ ಇವೆಲ್ಲವನ್ನ ನೋಡಿದಾಗ RBI ಮಾಡ್ತಾ ಇರೋದು 100ಕ್ಕೆ 100 ಸರಿಯಾದ ಹಾಗೂ ಬುದ್ಧಿವಂತಿಕೆಯ ನಿರ್ಧಾರ ಅಂತಾನೆ ಹೇಳ್ಬಹುದು. ಆತ್ಮನಿರ್ಭರ ಭಾರತ ಅಂದ್ರೆ ಬರೀ ವಸ್ತುಗಳಲ್ಲಿ ಅಲ್ಲ, ನಮ್ಮ ಆರ್ಥಿಕ ಭದ್ರತೆಗೆಲ್ಲೂ ಸಹ ನಾವು ಆತ್ಮನಿರ್ಭರರಾಗಿರ್ಬೇಕು. ಈ ಚಿನ್ನ ವಾಪಸ್ ತರ್ತಾ ಇರೋದು ಆ ದೊಡ್ಡ ಹೆಜ್ಜೆಗೆ ಒಂದು ಭಾಗವಷ್ಟೇ. ಓಕೆ, ಈಗ ಕೊನೆಯ ಪ್ರಶ್ನೆಗೆ ಬರೋಣ. ಹಾಗಾದ್ರೆ ಹೊರದೇಶದಲ್ಲಿರುವ ಎಲ್ಲಾ ಚಿನ್ನವನ್ನ ವಾಪಸ್ ತಂದು ಬಿಡ್ತೀವಾ? ಆ 290 ಟನ್ ಚಿನ್ನವನ್ನು ತಂದು ಬಿಟ್ರೆ ಆಚೆ ಝೀರೋ ಆಗುತ್ತಾ ಅಂತ? ಬಹುಶಃ ಇಲ್ಲ ಅಂತಾನೆ ಹೇಳ್ಬಹುದು. ಝೀರೋ ಆಗೋದು ಕಷ್ಟ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಲಂಡನ್ ಅಂತಹ ಜಾಗದಲ್ಲಿ ಸ್ವಲ್ಪ ಚಿನ್ನವನ್ನ ಇಡೋದ್ರಿಂದ ಕೆಲವು ಉಪಯೋಗಗಳು ಸಹ ಇವೆ. ನಾನು ಮೊದಲೇ ಹೇಳಿದ ಹಾಗೆ ಅದು ದೊಡ್ಡ ಗೋಲ್ಡ್ ಮಾರ್ಕೆಟ್. ಲಿಕ್ವಿಡಿಟಿ ಅಂದ್ರೆ ತುರ್ತು ಪರಿಸ್ಥಿತಿಯಲ್ಲಿ ಆ ಚಿನ್ನವನ್ನ ಅಡ ಇಟ್ಟು ಬೇಗ ದುಡ್ಡನ್ನ ಪಡಿಬಹುದು. ಅದಕ್ಕೆ ಗೋಲ್ಡ್ ಸ್ವಾಪ್ ಅಂತ ಕರೀತಾರೆ. ಇನ್ನು ಕೊಲ್ಯಾಟ್ರಲ್ ಅಂದ್ರೆ ಅಂತಾರಾಷ್ಟ್ರೀಯ ವಹಿವಾಟುಗಳಿಗೆ ಅದು ಗ್ಯಾರಂಟಿ ತರಹ ಕೆಲಸವನ್ನ ಮಾಡುತ್ತೆ. ಭಾರತದಿಂದ ಚಿನ್ನವನ್ನ ವಿಮಾನದಲ್ಲಿ ತುಂಬಿಕೊಂಡು ಲಂಡನ್ಗೆ ಹೋಗಿ ಬರೋದು ಕಷ್ಟ. ಅಲ್ಲೇ ಇದ್ರೆ ಆ ಕ್ಷಣಕ್ಕೆ ಉಪಯೋಗಕ್ಕೆ ಬರುತ್ತಲ್ವಾ? ಹಾಗಾದ್ರೆ ಪ್ಲಾನ್ ಏನು? ಎಕ್ಸ್ಪರ್ಟ್ಸ್ಗಳು ಹೇಳೋ ಪ್ರಕಾರ ಚೀನಾದಂತಹ ದೇಶಗಳು ಕೂಡ ತಮ್ಮ ಒಟ್ಟು ಚಿನ್ನದ ಸುಮಾರು 10% ಅನ್ನ ಹೀಗೆ ಹೊರದೇಶಗಳ ಮಾರ್ಕೆಟ್ಗಳಲ್ಲಿ ಇಟ್ಟಿರ್ತವೆ. ನಮ್ಮ ಹತ್ರ ಈಗ 290 ಟನ್ ಚಿನ್ನ ಹೊರಗಿದೆ. ಅಂದ್ರೆ ನಮ್ಮ ಒಟ್ಟು ಚಿನ್ನದ ಸುಮಾರು 33%. ಭಾರತದ ಪ್ಲಾನ್ ಈ 33% ಅನ್ನ 10%ಗೆ ಇಳಿಸುವುದಾಗಿರಬಹುದು. ಅಂದ್ರೆ ಈಗಿರುವ 290 ಟನ್ಗಳಲ್ಲಿ ಇನ್ನೂ ಸುಮಾರು 170ರಿಂದ 190 ಟನ್ ಚಿನ್ನ ವಾಪಸ್ ಭಾರತಕ್ಕೆ ಬರಬಹುದು. ಸ್ನೇಹಿತರೆ, ಈ 64 ಟನ್ ಚಿನ್ನದ ಕತೆ ಇದೆಯಲ್ಲ, ಇದು ಬರೀ ಆರಂಭ ಅಷ್ಟೇ. The process is not over. ಈ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಚಿನ್ನ ಗರ್ವಾಪಸಿ ಮಾಡಲಿದೆ. ಇದು ಬರೀ ಚಿನ್ನದ ಕಥೆಯಲ್ಲ, ಇದು ಬದಲಾಗ್ತಾ ಇರುವ ಭಾರತದ ಕತೆ. ಆರ್ಥಿಕವಾಗಿ, ರಾಜಕೀಯವಾಗಿ ಭಾರತ ಬಲಿಷ್ಠವಾಗ್ತಾ ಇರುವ ಕತೆ. ನಮ್ಮ ವಸ್ತು ನಮ್ಮ ಹತ್ರನೇ ಇರಬೇಕು ಎನ್ನುವ ಆತ್ಮವಿಶ್ವಾಸದ ಕತೆ. ಡಾಲರ್ನ ದಾದಾಗಿರಿಗೆ ಸೆಡ್ಡು ಹೊಡೆಯುವ ಜಗತ್ತಿನಲ್ಲಿ ಭಾರತ ತನ್ನದೇ ಆದ ಸುರಕ್ಷಿತ ಹಾದಿಯನ್ನ ಕಂಡುಕೊಳ್ತಾ ಇರುವ ಕತೆ. ನಿಮಗೆ ಇದರ ಬಗ್ಗೆ ಏನನ್ಸುತ್ತೆ? RBI ಮಾಡ್ತಾ ಇರುವ ಈ ಆಪರೇಷನ್ ಗೋಲ್ಡ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಡಿ ಡಾಲರೈಸೇಷನ್ನ ಮೊದಲ ಹೆಜ್ಜೆನಾ ಅಥವಾ ಬರೀ ಸೇಫ್ಟಿಗಾಗಿ ಮಾಡ್ತಾ ಇರೋದಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.